ಸರ್ ಇದು ಒಂದೇ ಒಂದು ಕ್ವಶನ್ ಅನ್ಸ್ಬೋದು ಬಟ್ ವಿ ವುಡ್ ಲೈಕ್ ಟು ಸಿ ಇಂಡಸ್ಟ್ರಿ ಇನ್ ದಿಸ್ ಟೂರ್ನಮೆಂಟ್ ಸೊ ಒಂದಷ್ಟು ರಕ್ಷಿ ಶೆಟ್ಟಿ ರಿಷಬ್ ಶೆಟ್ಟಿ ರಾಧಿಕಾ ಶೆಟ್ಟಿ ಸೇರಿದಂತೆ ಶೆಟ್ಟ್ರಿ ಟೀಮ್ ಅವರು ಈ ಟೂರ್ನಮೆಂಟ್ ಅಲ್ಲಿ ಭಾಗಿಯಾಗಿಲ್ಲ ಅಂತ ಒಂದು ಕಾಮನ್ ಆಡಿಯನ್ ಅನ್ಸೋದು ಕೇಳಿ ಅವ್ರು ಆಡಲ್ಲ ರೀ ರಿಷಬ್ ಕೇಳ್ಬಿಡ್ತೀವಿ ನಾನು ಬಂದು ಹೋಗ್ಬಿಡ್ತೀನಿ ಬಿಟ್ಬಿಡಿ ಅಂತ ರಾಜ್ ಶೆಟ್ಟಿ ಅವರಿಗೆ ಏನು ಕ್ರಿಕೆಟ್ ಅಂದ್ರೆ ನಾನು ಗರುಡ ಗಮನದಲ್ಲಿ ಆಡೋದಲ್ಲ ಅಂತ ಅವರು ಅವ್ರು ರಕ್ಷಿತ್ ಕ್ರಿಯ ಸಣ್ಣ ಸರ್ ನಂಗೆ ಬರಲ್ಲ ಸರ್ ನಂಗೆ ಆಡೋಕೆ ಬರಲ್ಲ ಸಿಟ್ಸ್ಪೆಕ್ಟಿವ್ ರಿಷಬ್ ರಕ್ಷಿತ್ ಬಂದಿದ್ರು ಇವಾಗ ಫಾರ್ ಎಕ್ಸಾಂಪಲ್ ಅನ್ಫಾರ್ಚುನೇಟ್ಲಿ ಅಪ್ಪು ಅವರೆಲ್ಲ ಇರೋದು ಈ ಡಸಂಟ್ ಪ್ಲೇ ಕ್ರಿಕೆಟ್ ಬಟ್ ಈಗೇನು ನಾನು ಏನೋ ಮಾಡ್ತೀನಿ ಏನೋ ಮಾಡ್ತೀನಿ ನಾವೇ ಅವ್ರು ಬಳೆ ಹಾಕಿ ಆಡಿ ಹೋಗಿ ಏನೋ ಮಾಡಿದ್ರು ಬಟ್ ಇವೆನ್ಚುಲಿ ದಚ್ಕೊಡಿ ಸರ್ ದನಿಬೇಗ ಸ್ವಾಟೆ ಕ್ರಿಕೆಟರ್ ಇಲ್ಲಿ ಬರೋಕ್ಕೆ ಸ್ಟಾರ್ಟ್ ಮಾಡೋದೇ ಅವ್ರು ಹೋಗಿ ಪ್ರಾಕ್ಟೀಸ್ ಎಲ್ಲ ಮಾಡೋಕೆ ಸ್ಟಾರ್ಟ್ ಮಾಡೋದು ದುನಿಯಾ ವಿಜಯ ಆಕ್ಚುಲಿ ಇಸ್ ಡಸಂಟ್ ಪ್ಲೇ ಅವ್ರಿಗೆ ಹೋಗಿ ಬೌಲಿಂಗ್ ಬಾಲಿಂಗ್ ಬ್ಯಾಟಿಂಗ್ ಎಲ್ಲ ಪ್ರಾಕ್ಟೀಸ್ ಮಾಡೋದನ್ನ ಟೆನ್ನಿಸ್ ಬಾಲ್ ಅಂದ್ರೆ ಬೇರೆ ಸರ್ ರೆದರ್ ಬಾಲ್ ಅಂದಾಗ ನನ್ನ ಪ್ರೊಫೆಷನಲ್ ಕ್ರಿಕೆಟರ್ಸ್ ಭಯ ಆಗುತ್ತೆ ಆಡೋಲ್ಲ ಅವರು ನೀವು ಹಾಗೆ ಅನ್ಕೊಂಡಾಗೆ ಅವ್ರನ್ನ ಕರೆದಿಲ್ಲ ಅಂತ ಅನ್ಕೊಂಡ್ಲೇಬೇಡಿ ಅವರೆಲ್ಲ ನನ್ನ ಹುಡುಗರು ಡಿಮ್ಕಿನ ತುಂಬಾ ಹಳೆ ಪರಿಚಯ ಆತರ ಎಲ್ಲ ನಮ್ಮಲ್ಲಿ ಇಲ್ಲ ಕೆಲವ್ರು ಕ್ರಿಕೆಟ್ ಆಡೋಲ್ಲ ಬಟ್ ಡೆಲ್ಪೀತ ಬಂದೋಗ್ತಾರೆ ಯಾಕೆ ಲಾಸ್ಟ್ ಟೈಮ್ ಬಂದಿಲ್ ಬರ್ತಾರ ಅವರು ಈ ಪ್ರಶ್ನೆ ರೌಂಡ್ ಇಬ್ಬರು ಪ್ಲೇಯರ್ಸ್ ಬಗ್ಗೆ ಮಾತಾಡಿದಾರೆ ಭಾಗವಾಗಿರು ಮೊದಲು ಓಪನಿಂಗ್ಸ್ ಈ ಬಾರಿ ಇಲ್ಲ ಅವ್ರಲ್ಲಿ ಗೊತ್ತಿಲ್ಲ ಬಂದ್ರು ಎರಡನೇದು ದರ್ಶನ್ ಅವರು ಈ ಟೂರ್ನಮೆಂಟ್ ನ ಭಾಗಿಯೇ ಭಾಗವಾಗಿರಬೇಕು ಇನ್ವೈಟೆಂಟ್ಸ್ ಇವಾಗ ಯಾರು ಆಡಬೇಡಿ ಅಂತ ಹೇಳ ಕೆಲವರು ಆಡಕ್ಕೆ ವ್ಯಕ್ತ ಅಂತ ನಾನು ಆಡೋಕೆ ಇಷ್ಟ ಇಲ್ಲ ಬಂದು ಹೋಗ್ತೀವಿ ನಾವು ಕೆ ಸಿ ಸಿ ಅಂತ ಅಲ್ಲ ಕೆ ಸಿ ಸಿ ಗೋಡೆನೂ ಅಲ್ಲ ಕೆ ಸಿ ಸಿ ಗೇಟು ಅಲ್ಲ ಕೆ ಸಿ ಸಿ ಕಾರ್ಪೆಟು ಅಲ್ಲ ಎಲ್ಲದಕ್ಕಿಂತ ಹೆಚ್ಚು ಕೆ ಸಿ ಸಿ ಹಾಸಿಗೆ ಅಂತೂ ಅಲ್ಲದೆ ಗೊತ್ತಾಯ್ತಾ ಕೆ ಸಿ ಸಿ ಒಂದು ಗೌರವ ಸರ್ ಇಲ್ಲಿ ಕನ್ನಡ ಚಲನಚಿತ್ರ ಅಂತ ಇಟ್ಟ ಮೇಲೆ ನಾನೊಬ್ರೇನ ನಮ್ಮದು ಯಾಕೆ ಬರುತ್ತೆ ನಾವು ಪ್ರತಿಯೊಬ್ಬರಿಗೂ ಅವಮಾನಿಸ್ತೀವಿ ಆಡ್ತೀರಾ ಕೇಳ್ತೀವಿ ಕೆಲವ್ರು ಬರ್ತಾರೆ ಕೆಲವ್ರು ಈ ಸೀಸನ್ ಕಾಡ ಬಿಟ್ಬಿಡಿ ಅಂತಾರೆ ಬಟ್ ಗ್ರೌಂಡಿಗೆ ಬಂದು ಹೋಗ್ತೀವಿ ನೀವು ಒಟ್ಟಿಗೆ ಇರ್ತೀವಿ ಅಂತಾರೆ ಓಕೆ ಲೈಕ್ ಫಾರ್ ಎಕ್ಸಾಂಪಲ್ ಅವ್ರಿಗೆ ಬರುತ್ತೆ ಕೇಳಿದ್ರಿ ಯಾಕೆ ಕೇಳಲಿಲ್ಲ ನೀವು ಅವನು ಆಟ ಆರ್ಟಿಸ್ಟ್ ಕಾಣಿಸ್ತಾ ಇಲ್ಲ ನಿಮ್ಮ ಕಣ್ಣಿಗೆ ಇಲ್ಲ ನೀವು ಕೇಳಲಿಲ್ಲ ನಿಮಗೆ ರಾಜ್ ಶೆಟ್ಟಿ ಕಾಣಿಸಿದ್ರು ರಕ್ಷಿತ್ ಶೆಟ್ಟಿ ಕಾಣಿಸಿದ್ರು ರಿಷಬ್ ಕಾಣಿಸಿದ್ರು ಯಶ್ ಕಾಣಿಸಿದ್ರು ದರ್ಶನ್ ಧ್ರುವಾಸ ಇದು ಕಾಂಟ್ರವರ್ಸಿ ಆಗೋಯ್ತಾ ಇಲ್ಲ ಹಾಗೆ ನಾವು ಏನ್ ನೋಡ್ಬೇಕು ಅಂತೀವೋ ಅದು ಮಾತ್ರ ನಮ್ ಕಣ್ಣಿಗೆ ಕಾಣಿಸುತ್ತೆ ಅದು ಬಿಟ್ಟು ಕೆಲವು ಸತ್ಯಗಳು ಇರ್ತವೆ ನೋಡಕ್ ಸ್ಟಾರ್ಟ್ ಮಾಡಬಹುದು ಧ್ರುವ ಅವರು ಲಾಸ್ಟ್ ಟೈಮ್ ಅವರೇ ಫೋನ್ ಮಾಡಿ ನನಗೆ ಕೆ ಅನ್ನೋ ಪಕ್ಷ ಪ್ರೇಮ್ ಓಟಿಂಗ್ ಮಾಡ್ತಾ ಇದ್ದೀನಿ ಪ್ರೇಮ್ ಓಟಿಂಗ್ ಮಾಡಬೇಕಾದ್ರೆ ನಾನು ಮನೆಗೆ ಹೋಗ್ತಾ ಕ್ರಿಕೆಟ್ ಇಲ್ಲಿಂದ ಬರಲಿ ಅಂತ ಕೇಳಿದೀನಿ ಸ್ವಲ್ಪ ಪರವಾಗಿಲ್ಲ ಆರಾಮಾಗಿದೆ ಅಂತ ಹೇಳ್ತೀನಿ ಅವ್ರು ಬಂದು ಯಾಕೆ ಏಕೆ ತುಂಬ ಸ್ವಲ್ಪ ಕಮ್ಮಿ ದ ಡಸ್ ಮೀ ಈಸ್ ಅವರ್ ಬ್ರದರ್ ನಮ್ಮ ಫ್ಯಾಮಿಲಿ ಅವರೆಲ್ಲ ಯಾರು ಎಲ್ರಿಗೂ ಕರೆದಿರಲಿಲ್ಲ ಈ ಮಕ್ಕದ ದ್ವೇಷ ಕಾಣುತ್ತೆ ಸರ್ ಟಿವಿ ಟ್ವೆಲ್ವ್ ಕನ್ನಡ ಇದು ಕನ್ನಡಿಗರ ಧ್ವನಿ